ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ಹೇಗೆಲ್ಲ ಶುರುವಾಯಿತು ಅಂತ ನೋಡೋಣ ಬನ್ನಿ. ಫಸ್ಟು ಹಾಲು ಕಾಯಿಸ್ಬಿಟ್ಟು ಹಾಲೆಲ್ಲ ಮಗುಗೆ ಮಿಕ್ಸ್ ಮಾಡಬೇಕಿತ್ತು. ಹಾಲು ಪೌಡ್ರೆಲ್ಲ ಹಾಕಿ ನೀಟಾಗಿ ಮಗುಗೆ ಮಿಕ್ಸ್ ಮಾಡಿ ಕೊಟ್ಟು ವಾಷಿಂಗ್ ಮಿಷಿನ್ ಬಟ್ಟೆ ಎಲ್ಲ ಹಾಕಿದ್ದೆ. ಅದೆಲ್ಲ ತೊಗೊಂಡೋಗಿ ಒಣಗಾಕೋಣ ಅಂದ್ಬಿಟ್ಟು ತೊಗೊಂಡೋಗಿ ಒಣಗಾಕೋಕ್ಕೆ ಅಂದ್ಬಿಟ್ಟು ಮೇಲೆ ಬಿಸಿಲಿಲ್ವಲ್ಲ, ಬಿಸಿಲಿಲ್ಲ ಮತ್ತು ಮೇಲೆ ಮಳೆ ಬೀಳ್ತಾ ಇರುತ್ತೆ, ಮೋಡ ಮುಚ್ಕೊಂಡಿರುತ್ತೆ ಅಂದ್ಬಿಟ್ಟು ಕೆಳಗಡೆನೆ ದಾರ ಕಟ್ಟಿ ಅದಕ್ಕೆ ಒಣಗಾಕೋಣ, ಗಾಳಿ ಆದರೂ ಬಂದರೆ ಗಾಳಿಗಾದರೂ ಒಣಗ್ಕೊಳ್ಳುತ್ತೆ ಅಂದ್ಬಿಟ್ಟು ಕೆಳಗಡೆನೆ ದಾರ ಕಟ್ಟಿ ಅದ್ರ ಮೇಲೇ ಒಂದೊಂದಾಗಿ ಒಣಗಾಕ್ತಾಯಿದ್ದೆ. ನೀಟಾಗಿ ಒಣಗಾಕ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಅಲ್ಲೇ ಒಣಗಾಕಿದೆ. ಅಲ್ಲೆಲ್ಲ ಒಣಗಾಕಿದ್ದಾದಮೇಲೆ ಮುಂಚೆ ಒಣಗಾಕಿರೋ ಬಟ್ಟೆ ಇನ್ನೂ ಮಡಚಬೇಕಿತ್ತು. ಮಡ್ಚಿಕ್ಬಿಟ್ಟು ನೀಟಾಗಿ ನೋಡಿ ಒಂದೊಂದಾಗಿ ಮಡ್ಚಿಕ್ಬಿಟ್ಟು ನನ್ನ ಮಗು ಯೂನಿಫಾರ್ಮ್ ಅವಳ ಬಟ್ಟೆ ಅವಳದ್ರಲ್ಲೇ, ನನ್ನ ಬಟ್ಟೆ ನನ್ನದ್ರಲ್ಲೇ, ಮತ್ತು ನಮ್ಮ ಮನೆಯವ್ರ ಬಟ್ಟೆ ನಮ್ಮ ಮನೆಯವ್ರದ್ದು ನೀಟಾಗಿ ಮಡ್ಚಿಕ್ಕಿ ಸಪ್ರೇಟಾಗಿ ಎತ್ತಿಟ್ಟಿದ್ದಾಯಿತು. ನೀಟಾಗಿ ಎಲ್ಲ ಎತ್ತಿಟ್ಟು ನೋಡಿ ಮಡ್ಚ್ತಾ ಇದ್ದೀನಿ. ನೀಟಾಗಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಅಡುಗೆ ಕೆಲಸ ಮಾಡೋಣ ಅಂತ ಹೋಗ್ತಾಯಿದ್ದೆ. ಮತ್ತು ನಮ್ಮ ಮಗು ಅಲ್ಲಿ ಗ್ಲಾಸೆಲ್ಲ ಜೋಡಿಸ್ಕೊಂಡು ನೀಟಾಗಿ ಏನೋ ಆಟ ಆಡ್ತಾಯಿದ್ಲು. ಅದಕ್ಕೆ ನೀಟಾಗಿ ಗ್ಲಾಸಲ್ಲೆಲ್ಲ ಆಟ ಆಡ್ತಾ ಇದ್ದಾಳೆ ಅಂದ್ಬಿಟ್ಟು ಮಮ್ಮಿ ಇದು ವೀಡಿಯೋ ಮಾಡ್ಕೊ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅವಳದು ಒಂದು ಸಣ್ಣದಾಗಿ ವೀಡಿಯೋ ಮಾಡಿಕೊಂಡು ಮತ್ತು ಸಾಕು ಓದ್ಕೊ ಹೋಗು ಅಂತೇಳಿ ಹೇಳಿದ್ರೆ ನೋಡಿ ಹೆಂಗೆಲ್ಲ ಆಟ ಆಡ್ತಾ ಇದ್ದಾಳೆ ಅಂದ್ಬಿಟ್ಟು. ಮತ್ತು ಅಕ್ಕಿ ಎಲ್ಲ ತೊಳೆದಿಕ್ದೆ, ಅನ್ನ ಅಡುಗೆ ಊಟಕ್ಕೆ ಬೇಕಲ್ವ ಈಗ, ಅದಕ್ಕೋಸ್ಕರ ಅಕ್ಕಿ ಎಲ್ಲ ನೋಡಿ ಕುದಿ ಬರ್ತಾ ಇದೆ. ಅಕ್ಕಿ ತೊಳೆದಿಕ್ಬಿಟ್ಟು ಸಾಂಬಾರು ಇದೆಲ್ಲ ಮುಂಚೆನೇ ವೀಡಿಯೋ ಹಾಕಿದ್ದೀನಿ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಹಾಕಿಲ್ಲ. ಮುಂಚೆನೇ ನಮ್ಮ ಯೂಟ್ಯೂಬ್ ಬ್ಲಾಗಲ್ಲಿದೆ, ಚೆಕ್ ಮಾಡಿ ನೋಡಿ ಬೇಕಾದರೆ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮಾಡಿಕೊಂಡ್ರೆ ದೋಸೆಗೆ, ಇಡ್ಲಿಗೆ ಮತ್ತು ಅನ್ನಕ್ಕೂ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ನೋಡಿ ಚೆಕ್ ಮಾಡಿ, ಇಷ್ಟ ಆದರೆ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನ ಎಲ್ಲ ಆಗಿತ್ತು, ಅದಕ್ಕೆ ಹಾಕ್ಕೊಡೋಣ ಮಗುಗೆ ಅಂದ್ಬಿಟ್ಟು ಬಿಸಿ ಬಿಸಿ ಅನ್ನ ನೋಡಿ ತಟ್ಟೆಲ್ಲ ಹಾಕ್ತಾಯಿದ್ದೀನಿ. ಅವಾಗ ಅನ್ನ ಎಲ್ಲ ಹಾಕ್ಕೊಟ್ಟು ಮತ್ತು ಸಾಂಬಾರೆಲ್ಲ ಹಾಕಿ ತಿನ್ನು ಅಂತೇಳಿ ತೊಗೊಂಡೋಗಿ ಕೊಟ್ಟೆ ಅವಳಿಗೆ, ಮಗುಗೆ. ಅವಾಗೆಲ್ಲ ಕೊಟ್ಟಿದ್ದಾಯಿತು. ಮತ್ತು ಕೊಟ್ಟಿದ್ದಾದಮೇಲೆ ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಶನಿವಾರ ಮತ್ತು ಭಾನುವಾರದ ಕಂಟಿನ್ಯೂಷನ್ ಬ್ಲಾಗು. ಭಾನುವಾರ ನಮ್ಮ ಮಗು ಮನೇಲಿದ್ದಿದ್ಲಲ್ವ, ಅದಕ್ಕೋಸ್ಕರ ನೋಡಿ ನಮ್ಮ ಮಗು ಏನೋ ನಾನು ಏನಾದರೂ ಆಟ ಆಡ್ತೀನಿ ಮಮ್ಮಿ ಅಂದ್ಬಿಟ್ಟು ಅವ್ರ ಡ್ಯಾಡಿ ಕೈಯಲ್ಲಿ ಗ್ಲಾಸಸ್ ಎಲ್ಲ ತರಿಸ್ಕೊಂಡು IPL tower ಮಾಡಬೇಕು ಅಂತ ಮಾಡ್ತಾ ಇದ್ದಾಳೆ ನೋಡಿ. ಸುಮ್ಮನೆ ಇರೋದಿಲ್ಲ ಫ್ರೆಂಡ್ಸ್, ಮನೇಲಿ ಇದ್ದಾಳೆ ಅಂದರೆ ಯಾವುದಾದ್ರೂ ಒಂದು ಕಲರಿಂಗು, ಪೇಂಟಿಂಗು ಯಾವುದಾದ್ರೂ ಮಾಡಬೇಕಿಲ್ಲ, ಡ್ರಾಯಿಂಗು ಯಾವುದಾದ್ರೂ ಮಾಡಬೇಕು. ಅದಕ್ಕೋಸ್ಕರ ನೋಡಿ ತರಿಸ್ಕೊಂಡು ಮಾಡ್ತಾ ಇದ್ದಾಳೆ. ಗ್ಲಾಸಸ್ ಎಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದಾಳೆ. 11 ಗ್ಲಾಸಸ್ ಇರಬೇಕಂತೆ ಕೆಳಗಡೆ, ಅದಕ್ಕೋಸ್ಕರ ಕೌಂಟಿಂಗ್ ಮಾಡ್ಕೊಂಡು ಮಾಡ್ಕೊತಾ ಇದ್ದಾಳೆ ನೋಡಿ. ನೀಟಾಗಿ ಮಾಡಿ ಇನ್ನೊಂದು ಕಡಿಮೆ ಇದ್ದಿತ್ತು, ಅದಕ್ಕೋಸ್ಕರ ಇನ್ನೊಂದು ಗ್ಲಾಸ್ ಹಾಕಿ ಜೋಡಿಸ್ಬಿಟ್ಟು ಮತ್ತೆ ಮೇಲ್ಗಡೆ ಸೆಕೆಂಡ್ ಸ್ಟೆಪ್ ಜೋಡಿಸ್ಬೇಕು ಅಂತ ಜೋಡಿಸ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಆದರೆ ಮನೇಲಿ ಯಾವುದಾದ್ರೂ ಒಂದು ಮಾಡ್ತಾ ಇರ್ತಾಳೆ ಫ್ರೆಂಡ್ಸ್. ತುಂಬ ಇಷ್ಟ ಡ್ರಾಯಿಂಗ್ ಅಂದರೆ ಡ್ರಾಯಿಂಗು ಮತ್ತು ಎಲ್ಲ ಯೂಟ್ಯೂಬಲ್ಲಿ ನೋಡಿಕೊಂಡು ಇದು ಡ್ಯಾನ್ಸ್ ಮಾಡೋದು ಆ ಥರ ಯಾವುದಾದ್ರೂ ಮಾಡ್ತಾ ಇರ್ತಾಳೆ, ಸುಮ್ಮನೆ ಅಂತೂ ಇರೋದಿಲ್ಲ ನೋಡಿ. ಇವತ್ತು IPL tower ಮಾಡೋಣ ಅಂತ ಮಾಡ್ತಾ ಇದ್ದಾಳೆ ನೋಡಿ. ಗ್ಲಾಸಸ್ ಎಲ್ಲ ಬೀಳ್ತಾ ಇದೆ, ಆದರೂ ಜೋಡಿಸ್ಕೊತಾ ಇದ್ದಾಳೆ ಫ್ರೆಂಡ್ಸ್. ತುಂಬಾ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಆದರೆ ಡ್ರಾಯಿಂಗು ಅಷ್ಟೇ, ಮತ್ತು ತಾಜ್ ಮಹಲ್ ಎಲ್ಲ ಮಾಡಿದ್ಲು, ಚೆನ್ನಾಗೇ ಡ್ರಾಯಿಂಗ್ ಮಾಡಿದ್ಲು ಫ್ರೆಂಡ್ಸ್, ಚೆನ್ನಾಗಿ ಮಾಡ್ತಾಳೆ. ಅದೇ ಥರ ಇದು ನೋಡಿ ನೀಟಾಗಿ ಜೋಡಿಸ್ಕೊತಾ ಇದ್ದಾಳೆ. ಒಂದೊಂದೇ ಗ್ಲಾಸ್ ಆ ಕಡೆ ಈ ಕಡೆ ಬೀಳದೆ ಇರೋ ಥರ ನೋಡಿಕೊಂಡು ಸೆಂಟ್ರಲ್ಲಿ ಇರಬೇಕು ಅಂತ ಆ ಥರನೇ ಜೋಡಿಸ್ಕೊತಾ ಇದ್ದಾಳೆ, ಆ ಕಡೆ ಈ ಕಡೆ ಹೋಗದೆ ಇರೋ ಥರ ನೋಡಿ ಜೋಡಿಸ್ಕೊತಾ ಇದ್ದಾಳೆ. ಮತ್ತು ಆವಾಗಲೇ ಒಂದು ಟೈಮ್ ಮಾಡಿದ್ಲು, ಅದು ಕೆಳಗಡೆ ಬಿದ್ದುಬಿಟ್ಟಿತ್ತು, ಗ್ಲಾಸಸ್ ಎಲ್ಲ ಎಲ್ಲಂದರೆ ಅಲ್ಲಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಮಗುನೇ ಹೋಗಿ ತಗೊಬಂದು ಅವಳಷ್ಟಕ್ಕೆ ಅವಳೇ ಪಾಪ ಮಗುನೇ ಜೋಡಿಸ್ಕೊತಾ ಇದ್ದಾಳೆ ನೋಡಿ ಫ್ರೆಂಡ್ಸ್. ಫೋರ್ತ್ ಸ್ಟೆಪ್ ಮಾಡ್ತಾ ಇದ್ದಾಳೆ, ಹೇಗೆಲ್ಲ ಮಾಡ್ತಾ ಇದ್ದಾಳೆ ಅಂತ. ಸ್ವಲ್ಪ ಶೇಕಾದರೂ ಕೆಳಗಡೆ ಬಿದ್ದೋಗುತ್ತೆ, ಕೆಳಗಡೆ ಬೀಳದೆ ಇರೋ ಥರ ನೋಡಿಕೊಂಡು ಜೋಡಿಸ್ಕೊಂಡು ಬರಬೇಕು. ಸ್ವಲ್ಪ ಆ ಕಡೆ ಈ ಕಡೆ ಶೇಕಾದರೂ ಫುಲ್ ಕೆಳಗಡೆ ಬಿದ್ದುಬಿಡುತ್ತೆ. ಅದಕ್ಕೆ ನೋಡಿ ಒಂದು ಗ್ಲಾಸ್ ಬಿದ್ದರೂ ಕೆಳಗಡೆ ಇರೋ ಗ್ಲಾಸಸ್ ಎಲ್ಲ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪನೂ ಶೇಕ್ ಮಾಡದೇ ಇರೋ ಥರ ಮತ್ತು ಕದಲಿಸದೇ ಇರೋ ಥರ ಕದಲಿಸದೆ ಜೋಡಿಸ್ಕೊಂಡು ಬರಬೇಕು. ಅದಕ್ಕೆ ಫ್ರೆಂಡ್ಸ್ ನಿಧಾನಕ್ಕೆ ಜೋಡಿಸ್ಕೊಂಡು ಬರಬೇಕು, ಮೆತ್ತಗೆ ಜೋಡಿಸ್ಕೊಂಡು ಬರಬೇಕು. ನೋಡಿ ಈ ಥರ ಜೋಡಿಸ್ಬೇಕು, ಮಧ್ಯಕ್ಕೆ ಆ ಕಡೆ ಈ ಕಡೆ ಕದಲದೆ ಮಧ್ಯಕ್ಕೆ ಜೋಡಿಸ್ಕೊಂಡು ಬರಬೇಕು. ಈಗ ಅರ್ಧ ಆಗಿದೆ, ಅರ್ಧ ಜೋಡಿಸ್ಕೊಂಡು ಬಂದಿದ್ದಾಳೆ, ಇನ್ನು ಅರ್ಧ ಇದೆ ನೋಡಿ. ಗ್ಲಾಸಸ್ ಎಲ್ಲ ಆ ಕಡೆ ಹೋಗ್ಬಿಟ್ಟಿದೆಯಲ್ಲ, ಅದೆಲ್ಲ ಮಗುನೇ ತಗೊಬಂದು ಅವಳು ಜೋಡಿಸ್ಕೊತ ಇದ್ದಾಳೆ ನೋಡಿ. ಈಗ ಅರ್ಧ ಆಗಿದೆ, ಇನ್ನೂ ಅರ್ಧ ಜೋಡಿಸ್ಬೇಕು. ಅದಕ್ಕೆ ಮೆತ್ತಕ್ಕೆ ಜೋಡಿಸ್ತಾ ಇದ್ದಾಳೆ. ಇಷ್ಟೊತ್ತು ಇದ್ದಿದ್ದಲ್ಲ ಹೀಗೆ ಜೋಡಿಸ್ಬೇಕು ಹೀಗೆ, ಯಾಕಂದರೆ ಸ್ವಲ್ಪ ಶೇಕ್ ಆದರೂ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಮೆತ್ತಕ್ಕೆ ಜೋಡಿಸ್ಕೋಬೇಕು. ಇನ್ನೆಷ್ಟು ಈಗ 5 ಗ್ಲಾಸಸ್ ಮೇಲ್ಗಡೆ ಥರ ಬಂದ್ಬಿಟ್ಟಿದೆ. ಇನ್ನು ಈಗ ಫೋರ್ತ್ 4 ಗ್ಲಾಸು ಇಕ್ಬೇಕು ಮೇಲ್ಗಡೆ. ನೋಡಿ ನೀಟಾಗಿ ಇಡ್ತಾ ಇದ್ದಾಳೆ, ಯಾಕಂದರೆ ಕೆಳಗಡೆ ಬಿದ್ದೋಗುತ್ತೆ, ಮೇಲ್ಗಡೆ ಬಿದ್ದರೆ ಕೆಳಗಡೆ ಸಮೇತ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಈಗ ನೀಟಾಗಿ ಕದಲದೆ ಇರೋ ಥರ ಮಾಡಿ ಜೋಡಿಸ್ಬೇಕು, ನೀಟಾಗಿ ಜೋಡಿಸ್ಕೊಂಬರ್ಬೇಕು. ಇನ್ನೇನು ಸ್ವಲ್ಪ ಮುಗೀತಾ ಬಂದಿದೆ, ಇನ್ನು ಸ್ವಲ್ಪ ಸ್ವಲ್ಪ ಇದೆ. ಅದಕ್ಕೋಸ್ಕರ ಈಗ ಮೆತ್ತಕ್ಕೆ ಜೋಡಿಸ್ಕೊಂಡು ಬರಬೇಕು. ಈಗ ಮೇಲೆ ಬಿದ್ದರೆ ಕೆಳಗಡೆ ಇರೋದು ಎಲ್ಲ ಕೆಳಗಡೆ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಫೈನಲಿ ಮುಗೀತು ಫ್ರೆಂಡ್ಸ್. ಇಷ್ಟ ಈಗಿದೆ ನೋಡಿ ಫ್ರೆಂಡ್ಸ್ IPL tower. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Bye bye friends.